ಕುಂದಾನಗರಿ ಬೆಳಗಾವಿಯಲ್ಲಿ ಹೆಚ್ಚಾಗ್ತಾ ಇದೆ ಪಾರ್ಕಿಂಗ್ ಪ್ರಾಬ್ಲಮ್. ಪಾಲಿಕೆ ಮತ್ತು ಪೊಲೀಸ್ ಇಲಾಖೆಯ ಮಧ್ಯೆ ಸಮನ್ವಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸಮನ್ವಯತೆ ಇಲ್ಲದೆ ಇರೋದ್ರಿಂದ ಈಗ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಪಾರ್ಕಿಂಗ್ ಸಮಸ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಸಾರ್ವಜನಿಕರು ಸಾಕಷ್ಟು ಆತಂಕದಲ್ಲಿದ್ದಾರೆ. ನಗರದ ಪ್ರಮುಖ ರಸ್ತೆಯಲ್ಲಿ, ಮಾರುಕಟ್ಟೆಯಲ್ಲಿ ಪಾರ್ಕಿಂಗ್ನ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಕಾರಣ ಬಿಬಿಎಂಪಿ ಮತ್ತು ಅಧಿಕಾರಿಗಳ ಮಧ್ಯೆ ಸಮನ್ವಯತೆ ಇಲ್ಲ ಅಂತ. ಪಾರ್ಕಿಂಗ್ ಸಮಸ್ಯೆಯಿಂದ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ವಾಹನ ನಿಲುಗಡೆ ಮಾಡ್ತಾ ಇದ್ದಾರೆ. ಫುಟ್ಪಾತ್ ಮೇಲೆಯೇ ಪಾರ್ಕಿಂಗ್ ಮಾಡುವಂತ ಅನಿವಾರ್ಯತೆ ಈಗ ಜನರಿಗೆ ಅಲ್ಲಿ ಎದುರಾಗಿದೆ. ಒನ್ ವೇ ನೋ ಪಾರ್ಕಿಂಗ್ ರೂಲ್ಸ್ಗಳನ್ನ ಪಾಲಿಸೋರೆ ಇಲ್ಲದಂತೆ ಆಗ್ಬಿಟ್ಟಿದೆ. ಅಂಡರ್ ಗ್ರೌಂಡ್ ಪಾರ್ಕಿಂಗ್ ನಿಯಮವನ್ನ ಗಾಳಿಗೆ ತೂರಿದ್ದಾರೆ ವಾಣಿಜ್ಯ ಮಳಿಗೆಯ ಮಾಲೀಕರು. ಹೀಗಾಗಿ ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಸಮಸ್ಯೆ ಕೂಡ ಉಂಟಾಗಿದೆ. ಪಾರ್ಕಿಂಗ್ ಶಿಸ್ತು ಅನುಷ್ಠಾನಗೊಳಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಪೊಲೀಸರು ಮತ್ತು ಬಿಬಿಎಂಪಿ ಅಧಿಕಾರಿಗಳ ನಡುವೆ ಸಮನ್ವಯತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಮತ್ತಷ್ಟು ಉಲ್ಬಣವಾಗ್ತಾ ಇದೆ. ಸಾರ್ವಜನಿಕರಿರ್ಬೋದು, ಜೊತೆಗೆ ಅಲ್ಲಿ ಖರೀದಿ ಮಾಡೋದಕ್ಕೆ ಬಂದಿರುವಂತಹ ಗ್ರಾಹಕರಿರ್ಬೋದು, ಅವರೆಲ್ಲರೂ ಕೂಡ ಎಲ್ಲೆಂದ್ರಲ್ಲಿ ಗಾಡಿಗಳನ್ನ ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿ ನೋಡ್ತಾ ಇದ್ದೀರಾ, ನೋ ಪಾರ್ಕಿಂಗ್ ಅನ್ನುವಂಥ ಬೋರ್ಡ್ ಇದೆ. ಅದೇ ಬೋರ್ಡ್ ಹತ್ರನೇ ಹೋಗಿ ಗಾಡಿಗಳನ್ನ ನಿಲ್ಲಿಸಿದ್ದಾರೆ. ಇದಕ್ಕೆ ಕಾರಣ ಪಾಲಿಕೆ ಮತ್ತು ಪೊಲೀಸ್ ಇಲಾಖೆಯ ಮಧ್ಯೆ ಸಮನ್ವಯತೆ ಇಲ್ಲ, ಕಮ್ಯುನಿಕೇಶನ್ ಇಲ್ಲ. ಜೊತೆಗೆ ಹೇಳಿದಂಥ ರೂಲ್ಸ್ಗಳನ್ನ ಫಾಲೋ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅಧಿಕಾರಿಗಳು ಕೂಡ ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಪೊಲೀಸರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಕಟ್ಟೆಚ್ಚರವನ್ನ ವಹಿಸ್ತಾ ಇಲ್ಲ.
ಮತ್ತು SP traffic ಜೊತೆಗೆ 5-6 ಪಾಯಿಂಟ್ಸ್ಗೆ ನಾನು ವಿಸಿಟ್ ಹೋಗಿದ್ದೀನಿ. ಇದರಲ್ಲಿ ನಮ್ಮಲ್ಲಿ ಏನಾಗಿದೆ, ಮೊದಲು ಬಹಳ ವರ್ಷ ಹಿಂದೆ ಕೆಲವು ಏರಿಯಾಸ್ ನೋ ಪಾರ್ಕಿಂಗ್ ಏರಿಯಾ ಅಂತ ನೋಟಿಫೈ ಮಾಡಿದ್ರಿ. ಈಗ ಅದು ಅವಶ್ಯಕತೆ ಇಲ್ಲ, ಅದು ಡಿನೋಟಿಫೈ ಮಾಡಬೇಕು. ಕೆಲವು ಏರಿಯಾ ನೋ ಇದು ಒನ್ ವೇ ಮಾಡಿದರೆ ಆದರೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಈಗ ನಾವು ಇಂಪ್ಲಿಮೆಂಟ್ ಮಾಡಬೇಕು. ಈಗ ಸುಮ್ಮನೆ ಹಾಗೆ ಏಕಾಏಕಿ ಇಂಪ್ಲಿಮೆಂಟ್ ಮಾಡಿದರೆ ಅದು ಆಗಲ್ಲ, ತಕ್ಷಣವೇ ಇಂಪ್ಲಿಮೆಂಟ್ ಆಗಲ್ಲ. ಮೊನ್ನೆ ನಾವು DCP ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಿದರೆ ಅದು ಜಾಗದಲ್ಲಿ, ಯಾವ ಜಾಗ ಅದು ಪವನ್? ಹಾಂ, ಸೊ ಅಲ್ಲಿ ಎಲ್ಲ ಪಬ್ಲಿಕ್ ಜೊತೆಗೆ ನಾವು ಮೀಟಿಂಗ್ ಮಾಡಿದ್ವಿ. ನೋಡಿ, ಇದು ಏರಿಯಾ ನಾವು ಈಗ ಒನ್ ವೇ ಎನ್ಫೋರ್ಸ್ ಮಾಡ್ತೀವಿ, ನೀವು ಕೂಡ ನಮ್ಮ ಜೊತೆಗೆ ಕೋಪ್ರೇಷನ್ ಕೊಡಬೇಕು ಅಂತ ಅವರು ಎಲ್ಲ ಒಪ್ಪಿದ್ದಾರೆ. ಮತ್ತು ಈಗ ಶುರು ಆಗಿದೆಲ್ಲ, ಹಾಂ ಶುರು ಆಗಿದೆ. ಮತ್ತು ಇದು ಟ್ರಾಫಿಕ್ ಲೈಟ್ಸ್ ಬಗ್ಗೆ ಕೂಡ ಮೊನ್ನೆ ನಾವು ಸ್ಮಾರ್ಟ್ ಸಿಟಿ ಜೊತೆಗೆ ಮೀಟಿಂಗ್ ಮಾಡಿದ್ವಿ. ಅದು ಡೆನ್ಸಿಟಿ ಮೋಡ್ ಅದು ಆನ್ ಮಾಡಿಸಿದ್ವಿ. ಸೊ ಅದು ಕೂಡ ಎಕ್ಸ್ಪೆರಿಮೆಂಟ್ ಆಗಿ ಸದ್ಯಕ್ಕೆ ಬರೀ ಒನ್ ಟ್ರಾಫಿಕ್ ಸಿಗ್ನಲ್ದಲ್ಲಿ ಅದು ಆನ್ ಮಾಡಿದ್ವಿ. ಸೊ ಅದು ಸಕ್ಸಸ್ ಆದರೆ ಮತ್ತೆ ಬೇರೆ ಜಾಗದಲ್ಲಿ ಕೂಡ ನಾವು ಯೂಸ್ ಮಾಡ್ತೀನಿ. ಆದರೆ ನಮ್ಮಲ್ಲಿ ಎಷ್ಟು ಸಾಧ್ಯ ಇದೆ ನಾವು ಮಾಡ್ತಾಯಿದ್ವಿ. ಮೊದಲು ನಿಮಗೆ ಗೊತ್ತಿದೆ ಇದು ಎಲ್ಲ.